ಮತ್ತೊಂದು ಬ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ನಾವಿವತ್ತು ಮೀನಾಕ್ಷಿ ಮಾಲಿಗೆ ಮೂವಿ ನೋಡಲಿಕ್ಕೆ ಬಂದಿದ್ದೀನಿ. UI movie, 4 ಗಂಟೆ ಶೋ ಸಂಜೆ. ಮೀನಾಕ್ಷಿ ಮಾಲ್ ಒಳಗಡೆ ಹೋಗೋಣ ಬನ್ನಿ. ಮೂವಿ ನೋಡಿ ಹೇಗಿದೆ ಅಂತ ನಿಮಗೆ ಹೇಳ್ತೀನಿ. ಕ್ರಿಸ್ಮಸ್ಸಿಗೆ ಮೀನಾಕ್ಷಿ ಮಾಲಲ್ಲಿ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಮಾಲಲ್ಲಿರುವ 4ನೇ ಫ್ಲೋರಿಗೆ ಬಂದಿದ್ದೀನಿ. ಇಲ್ಲೇ ಇರೋದು ಸಿನಿಮಾ ಟಾಕೀಸ್. ಇಲ್ಲೇ ಬಾಲ್ಕನಿಗೆ ಹೋಗಿ ಟಿಕೆಟ್ ಮಾಡ್ತೀನಿ. ಸಿನಿಮಾ ಸ್ಟಾರ್ಟ್ ಆಗಿದೆ ನೋಡಿ.
उत्तिष्ठ नरशार्दूला कर्तव्यं दैवमाह्निकम्।
Intelligence, get out.
Cinema interval ಬಂದಿದೆ. ಸಿನಿಮಾ ಏನಂತಲೇ ಅರ್ಥ ಆಗಿಲ್ಲ, ಇನ್ನು ಮುಂದೆ ಅರ್ಥ ಆಗ್ಬೋದು, ಪೂರ್ತಿ ನೋಡಿ ಹೇಳ್ತೀನಿ. ಸಿನಿಮಾ ತುಂಬ ಚೆನ್ನಾಗಿದೆ. ಈ ಸಿನಿಮಾ ನೋಡಿ ನನಗೆ ಫೋಕಸ್ ಸಿಕ್ತು. ಸಿನಿಮಾ ತುಂಬ ಚೆನ್ನಾಗಿದೆ. ನೀವು ನೋಡದೇ ಇದ್ದರೆ ಬಂದು ನೋಡಿ. ನನ್ನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಬ್ಲಾಗಲ್ಲಿ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.